ಇನ್ನು ದೇಶಾದ್ಯಂತ ಇವತ್ತು 76ನೇ ಗಣರಾಜ್ಯೋತ್ಸವದ ಸಂಭ್ರಮ ಮನೆ ಮಾಡಿತ್ತು. ದೆಹಲಿಯ ಕರ್ತವ್ಯ ಪಥದಲ್ಲಿ ಸೇನಾ ಶಕ್ತಿಯ ಅನಾವರಣವೇ ಆಗಿತ್ತು. ಜೊತೆಗೆ ನಾಡಿನೆಲ್ಲೆಡೆಯೂ ಗಣರಾಜ್ಯೋತ್ಸವವನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು.
ಇದು ದೇಶದ ಸೇನಾ ಶಕ್ತಿಯ ಅನಾವರಣ. ಇದು ರಾಷ್ಟ್ರ ಸಾಂಸ್ಕೃತಿಕ ವೈಭವವನ್ನ ಸಾರುವ ಸಂಗಮ. ಇದು 76ನೇ ಗಣರಾಜ್ಯೋತ್ಸವ ಸಂಭ್ರಮ.
Vikas Bhi have brought their original and authentic spears, swords and
ದೇಶಾದ್ಯಂತ 76ನೇ ಗಣರಾಜ್ಯೋತ್ಸವ ಸಂಭ್ರಮ ಸಡಗರ. ನಿಜ, ಇವತ್ತು ಪ್ರತಿಯೊಬ್ಬ ಭಾರತೀಯನು ಸಂಭ್ರಮಿಸುವ ದಿನ, ಭಾರತದ ಸಂವಿಧಾನದ ಅಂಗೀಕೃತಗೊಂಡ ದಿನ. ಹೀಗಾಗಿ ದೇಶಾದ್ಯಂತ 76ನೇ ಗಣರಾಜ್ಯೋತ್ಸವವನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಪ್ರಧಾನಿ ಮೋದಿ ಬೆಳಿಗ್ಗೆ ರಾಷ್ಟ್ರೀಯ ಯುದ್ಧ ಸ್ಮಾರಕಕ್ಕೆ ಭೇಟಿ ನೀಡಿ ಹುತಾತ್ಮ ಯೋಧರಿಗೆ ಗೌರವ ಸಲ್ಲಿಸಿದ್ರು. ಬಳಿಕ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಧ್ವಜಾರೋಹಣ ಮಾಡಿದ್ರು. ಗಣರಾಜ್ಯೋತ್ಸವದಲ್ಲಿ ಇಂಡೋನೇಷ್ಯಾ ಅಧ್ಯಕ್ಷ ಪ್ರಬೋವೋ ಸುಬಿಯಾಂಟೋ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು.
और उनके साथ हमारे
India and Indonesia.
ಬಳಿಕ ಕರ್ತವ್ಯ ಪಥದಲ್ಲಿ ಮೂರು ಸೇನಾಪಡೆಗಳಿಂದ ಶಕ್ತಿ ಪ್ರದರ್ಶನ ನಡೆಯಿತು. ಯೋಧರ ಪಥ ಸಂಚಲನ ಪ್ರತಿಯೊಬ್ಬ ಭಾರತೀಯನ ಎದೆ ಉಬ್ಬಿಸುವಂತಿತ್ತು. ಪರೇಡ್ ಬಳಿಕ ದೇಶದ ಕಲಾ ಸಾಂಸ್ಕೃತಿಕ ವೈಭವ ಸಾರುವ ಸ್ತಬ್ಧ ಚಿತ್ರಗಳು ಮತ್ತೊಂದು ಆಕರ್ಷಣೆಯಾಗಿದ್ವು. ಇದೇ ಸ್ತಬ್ಧ ಚಿತ್ರಗಳ ಸಾಲಿನಲ್ಲಿ ಕರ್ನಾಟಕದ ಲಕ್ಕುಂಡಿ ದೇಗುಲಗಳ ಶಿಲ್ಪಕಲೆಗಳು ಕಣ್ಮನ ಸೆಳೆದ್ವು. ಬಳಿಕ ನಡೆದ ಬೈಕ್ ಸ್ಟಂಟ್ ಮತ್ತು ಯುದ್ಧ ವಿಮಾನಗಳ ಶಕ್ತಿ ಪ್ರದರ್ಶನ ಮೈ ನವಿರೇಳುವಂತೆ ಮಾಡಿತು. ಇನ್ನು ಇತ್ತ ರಾಜ್ಯದಲ್ಲೂ ಗಣರಾಜ್ಯೋತ್ಸವ ಸಂಭ್ರಮ ಕಳೆಗಟ್ಟಿತ್ತು. ಬೆಂಗಳೂರಿನ ಮಾಣಿಕ್ಯ ಪರೇಡ್ ಮೈದಾನದಲ್ಲಿ ಗಣತಂತ್ರ ದಿನವನ್ನ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ರಾಜ್ಯಪಾಲ ಗೆಹ್ಲೋಟ್ ಧ್ವಜಾರೋಹಣ ನೆರವೇರಿಸಿದ್ರು. ಮಾಣಿಕ್ಯ ಪರೇಡ್ ಮೈದಾನದಲ್ಲಿ 38 ತುಕಡಿಗಳು ಪಥಸಂಚಲನ ಮಾಡಿದ್ವು. ಬೆಂಗಳೂರು ಮಾತ್ರವಲ್ಲ, ಜಿಲ್ಲೆ ಜಿಲ್ಲೆಗಳಲ್ಲೂ ಗಣರಾಜ್ಯೋತ್ಸವವನ್ನ ಸಂಭ್ರಮದಿಂದ ಆಚರಿಸಲಾಯಿತು. Bureau report, TV9.